ಎಲ್ಲ ಮುಖ್ಯಮಂತ್ರಿಗಳು ನಿನ್ನೆ ರಾತ್ರಿ ಊಟಕ್ಕೆ ಕರೆದಿದ್ರು ಎಲ್ಲ ಸಚಿವರುಗಳನ್ನ ಕರೆ ಊಟಕ್ಕೆ ಕರೆದಿದ್ರು ಅದೇ ಸಂದರ್ಭದಲ್ಲಿ ನಾವು ಲೋಕಸಭಾ ಚುನಾವಣೆಗೆ ತಯಾರಿ ಮಾಡಿಕೊಳ್ಳೋ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಇರ್ಬೋದು ಮತ್ತು ಪಕ್ಷದ ಸಂಘಟನೆ ಇರ್ಬೋದು ಅಧ್ಯಕ್ಷರು ಮತ್ತು ಸಿ ಎಲ್ ಪಿ ನಾಯಕರು ಇಬ್ಬರೂ ಕೂಡ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ ಚರ್ಚೆ ಮಾಡಿದ್ದಾರೆ ಹೆಚ್ಚು ಸೀಟ್ಗಳನ್ನ ಗೆದಿಬೇಕು ಅಂತೇಳಿ ತಿಳಿಸಿದ್ದಾರೆ ಅದ್ರ ಬಗ್ಗೆ ಎಲ್ಲ ಸಚಿವರುಗಳಿಗೂ ಅವರವ್ರ ಕ್ಷೇತ್ರ ಜವಾಬ್ದಾರಿ ತಗೊಂಡು ಮಾಡಿ ಅಂತ ಹೇಳಿದ್ರು ಅಷ್ಟೇ ಬೇರೆ ಬೇರೆ ಇನ್ಯಾವುದು ಚರ್ಚೆ ಇಲ್ಲ ಅದೆಲ್ಲ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ ಈಗೇನು ಪ್ರಪೋಸಲ್ಸ್ಗಳನ್ನು ಪಿ ಸಿ ತರಿಸ್ಕೊಂಡಿದೆ ಮತ್ತು ಜಿಲ್ಲೆಗೆ ಉಸ್ತುವಾರಿ ಸಚಿವರುಗಳಿಂದಲೂ ತರ್ಸ್ಕೊಂಡಿದ್ದಾರೆ ಅದೆಲ್ಲವನ್ನು ಕೂಡ ಕಂಬೈನ್ ಮಾಡಿಕೊಂಡು ಎಲೆಕ್ಷನ್ನು ಸ್ಕ್ರೀನಿಂಗ್ ಕಂಪ್ನಿ ಮುಂದೆ ಹೋಗ್ತಾರೆ ಬಹುಷ್ಯ ನೆಕ್ಸ್ಟ್ ವೀಕ್ ಆಗ್ಬೋದು ಹೇಳಿದ್ದಾರೆ ನಾವು ಫುಟ್ಬಾಲ್ ಅಲ್ಲ ಹೈಕಮಾಂಡ್ ಮಾತುಗಳನ್ನ ಕೇಳೋದಕ್ಕೆ ನಾವೇನು ಫುಟ್ಬಾಲ್ಗಳಾ ಪ್ರತಿ ಸಲನೂ ಅವರು ಅದನ್ನ ಅಂತ ಅದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡೋದು ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಗೊತ್ತಿಲ್ಲ ಈ ದೇಶವನ್ನು ಒಗ್ಗೂಡಿಸೋದಕ್ಕೆ ಸಾವಿರಾರು ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ ನೂರಾರು ವರ್ಷ ಹೋರಾಟ ಮಾಡಿದ್ದಾರೆ ಮತ್ತು ಮಹಾತ್ಮ ಗಾಂಧೀಜಿ ಅವರಿಂದ ಹಿಡಿದು ಬಹಳಷ್ಟು ಜನ ದೇಶಕ್ಕೆ ಸ್ವತಂತ್ರ ತರಬೇಕು ಮತ್ತು ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು ಮತ್ತು ಅನೇಕ ಜನ ಮಹಾತ್ಮ ಗಾಂಧೀಜಿಯವರನ್ನು ಸೇರಿಸಿ ಪ್ರಾಣ ಕಳ್ಕೊಂಡಿದ್ದಾರೆ ನಾವು ಒಗ್ಗೂಡಿಸುವಂಥ ಮಾತುಗಳನ್ನು ಆಡಬೇಕೆ ವಿನಃ ಒಡೆದು ಆಳುವ ಮಾತುಗಳನ್ನು ನಾವು ಯಾರೂ ಆಡಬಹುದು ಸುರೇಶ್ ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ ಆದರೆ ನನ್ನ ಅನಿಸಿಕೆ ಏನು ಅಂತೇಳಿದರೆ ನಾವು ಭಾರತ ಭವ್ಯವಾದ ಭಾರತ ನಾವು ಪಾಕಿಸ್ತಾನ ವಿಭಜನೆ ಆದಾಗಲೇ ನಾವ್ಯಾರೂ ಹುಟ್ಟಿರಲಿಲ್ಲ ಆದರೆ ಆ ಸಂದರ್ಭದಲ್ಲಿ ಆದಂಥ ಘಟನೆಗಳ ಬಗ್ಗೆ ನಾವು ಚರಿತ್ರೆಯಲ್ಲಿ ನಾವು ನೋಡಿದಾಗ ಬಹಳ ನೋವಾಗ್ತದೆ ಹಾಗಾಗಿ ನಾವೆಲ್ಲ ಒಂದು ರಾಷ್ಟ್ರ ಒಂದು ದೇಶ ಅಂಥೇಳಿ ಇರಬೇಕಾಗ್ತದೆ ಅನ್ನುವಂಥದ್ದು ನನ್ನ ಭಾವನೆ ಸಂತ್ರಸ್ತರಿಗ ಮಾಜಿ ಸಚಿವ ಬಿ ಶಿವರಾಂ ಅವರು ಒಂದ್ ಮಾತ್ ಹೇಳಿರುವಂತದ್ದು ಬಿಜೆಪಿಗೆ ನಾವು ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಿದ್ವಿ ಆದ್ರೆ ನಮ್ಮಲ್ಲಿ ಈಗ ಅದಕ್ಕಿಂತ ಜಾಸ್ತಿ ಆಗ್ತಾ ಇದೆ ಅದನ್ನ ಸಿಎಂ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ ಅನ್ನುವಂತ ಮಾತು ಹೇಳಿದ್ರು ಸಿಎಂ ಗಮನಕ್ಕೆ ತಂದಿದ್ರೆ ಒಳ್ಳೇದಲ್ಲ ಅವ್ರು ಕ್ರಮ ತಗೊಳ್ತಾರೆ ವೈಯಕ್ತಿಕ ವೈಯಕ್ತಿಕ ಹೇಳಿಕೆಗಳು ಪಕ್ಷದ ಹೇಳಿಕೆಗಳಲ್ಲ ಅವರ ಅನಿಸಿಕೆಗಳನ್ನೆಲ್ಲ ಎಲ್ಲೋ ಒಂದು ಕಡೆ ಹೇಳಿರ್ತಾರೆ ಅದನ್ನೇ ನಾವು ಕಾಂಗ್ರೆಸ್ ಪಕ್ಷದ ಹೇಳಿಕೆಯಾಗಿ ತೊಗೊಳಕ್ಕಾಗೋದಿಲ್ಲ ವೈಯಕ್ತಿಕವಾಗಿ ಏನೋ ಈಗ ನನಗೇನೋ ಅನಿಸುತ್ತೆ ವೈಯಕ್ತಿಕವಾಗಿ ಈಗ ನಾನು ಹೇಳಿದೆ ದೇಶ ಒಗ್ಗೂಡಿಸ್ಬೇಕು ಒಂದು ರಾಷ್ಟ್ರ ಭಾರತ ಭವ್ಯ ಭಾರತ ಈಗ ಅದು ನನ್ನ ಅಭಿಪ್ರಾಯ ಅದಕ್ಕೆ ನಾವು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳೋದು ಪಕ್ಷದ ದೃಷ್ಟಿನಲ್ಲಿ ಒಳ್ಳೆಯದು ಅಲ್ಲ ಅಥವಾ ಅದು ಪಕ್ಷದಕ್ಕೆ ಇಲ್ಲ

ಇಲ್ಲ ಗಮನ ಇಲ್ಲ ನಾನು ಗಮನಿಸಿಲ್ಲ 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 ಮಿಸ್ ಆಗ್ಬಿಟ್ಟಿದೆ ಅದೇ ತೀರ್ಮಾನ ಮಾಡ್ತಾರೆ ಟಿಕೆಟಿನ ವಿಷಯ ನಾನೇನು ಹೇಳೋಕ್ಕಾಗುತ್ತೆ ನಾನು ಹೇಳಿದ್ನಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅವ್ರು ಯಾರಿಗೆ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನು ಕಳಿಸ್ಕೊಡ್ತಾರೋ ಅವ್ರಿಗೆ ಕೆಲಸ ಮಾಡ್ತೀವಿ ಅವ್ರನ್ನ ಕೆಚ್ಕೊಂಡ್ಬರ್ತೀವಿ ಅದೆಲ್ಲ ಆಯ್ತು ನಮ್ಮ ಅಭಿಪ್ರಾಯಗಳನ್ನೆಲ್ಲ ಕೊಟ್ಟಾಗಿದೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರಿಗೆ ಮತ್ತು ನಮ್ಮ ಅಬ್ಸರ್ವರ್ಸ್ ಯಾರು ಬಂದಿದ್ರು ಅವರಿಗೆಲ್ಲ ನಮ್ಮ ಅಭಿಪ್ರಾಯಗಳು ಹೇಳಿದ್ದೇವೆ ಆ ಆಧಾರದ ಮೇಲೆ ಇವತ್ತು ಅವರು ವಿಶ್ಲೇಷಣೆ ಮಾಡಿ ಕೊಡ್ತಾರೆ ಟಿಕೆಟ್